ಎಲ್ಲರಿಗೂ ನಮಸ್ಕಾರ. Welcome back to my YouTube channel Jeevana Payana. So ನಾನು ಎಲ್ಲಪ್ಪ ಇದ್ದೀನಿ ಅಂದರೆ ಇವತ್ತು Saplamma jatre ದೇವಸ್ಥಾನ ಹತ್ರ ಇದ್ದೀನಿ. ಸಪ್ಪಲಮ್ಮ ದೇವಿಯ ಆರ್ಚ್ ನೀವು ನೋಡ್ತಾ ಇರೋದು. ಸೊ ಅದರ ಎಂಟ್ರೆನ್ಸಲ್ಲೇ ಇರುವಂತಹ ಆರ್ಚು, ಸಪ್ಪಲಮ್ಮ ದೇವಿಯ ಆರ್ಚು ತುಂಬ ಚೆನ್ನಾಗಿದೆ. ಲೈಟಿಂಗ್ ಎಲ್ಲ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಮತ್ತು ಇದು ಎಂಟ್ರೆನ್ಸು, ಸುಮಾರು ಜನ ಆ ಟೈಮಲ್ಲಿ ದರ್ಶನಕ್ಕೆ ನಿಂತಿದ್ದರು. ಸೊ ಅದೇ ಸಮಯದಲ್ಲಿ ನಾನು ಹಸುವಿನ ಪೂಜೆ ನೋಡೋಕ್ಕೆ ಸಮಯ ಸಿಕ್ತು ನನಗೆ.
ಯಾವ ಊರಣ್ಣ ಇದು? ಕನ್ಮಂಗ್ಲ. ಕನ್ಮಂಗ್ಲ. ಎಲ್ಲಿ ಅದು? ಕಾಡ್ಗೋಡಿ ಅದು. ಎಷ್ಟಣ್ಣ ಇದು? ಮನೇಲಿ ಮೇಯಿಸಿದವೇನಾ? ಪೂಜೆ ಮಾಡಿಸ್ಕೊಂಡು ಹೋಗಿ ಬಂದಿರೋದು. 460. ಹೊಸದಾಗಿ ಸ್ಟಾರ್ಟ್ ಮಾಡಿದೀನಿ.
ಅದಕ್ಕೆ ಮಾತ್ರ ಸಿಮೆಂಟ್ ಇಲ್ಲ, ಟಾರ್ ಇಲ್ಲ, 200 200 ರೂಪಾಯಿ ಅಷ್ಟೇ. ಕೆಂಪಕ್ಕ ಎಷ್ಟು ಬಂದಿರೋದ್ರಿಂದ 4-5 ವರ್ಷ.
ಹ್ಮ್.
ಮಕ್ಕಳು ಸಾಕಲ್ಲ.
ಹಾ.
ಎಪ್ಪಡಿಗೆ ಬೇಕಾದಷ್ಟು ಇಟ್ಕೊಂಡು ಕೂಡ ಅಪ್ಪ ಮಕ್ಕಳ ಜಾಸ್ತಿ
ಹಾ. ಹ್ಮ್. ಎಷ್ಟು ಎತ್ತುಗಳು ಕಟ್ಟಿದ್ರಿ ನೀವು?
4-5 ಜೊತೆ.
ನಾಲ್ಕೈದು ಜೊತೆ ಕಟ್ಟಿದ್ರಾ? ಓಹೋ.
4,000
ಹಾ. ಹ್ಮ್.
ಕಂಡು.
ಹಾಗೆ ಯಜಮಾನ್ರ ಹತ್ರ ಮಾತಾಡಿಸ್ಕೊಂಡು ಅಲ್ಲೇ ತೀರ್ಥ ಕೊಡ್ತಿದ್ರು. ತೀರ್ಥ ಎಲ್ಲ ತೊಗೊಂಡು ಸುಮಾರು ಜನ ಅಲ್ಲಿ ಕಾಯಿ ಹೊಡಿತಿದ್ರು. ಹಂಗೆ ಕಾಯಿ ಹೊಡಿಯೋ ಹತ್ರ ಹೋಗಿ ಒಂದು ವಿಡಿಯೋ ಮಾಡಿಕೊಂಡು, ಸೊ ಕಾಯಿ ಹೊಡಿಯೋ ಹತ್ರ ನೋಡಿದೆ, ಇದೊಂದು ಸ್ವಲ್ಪ ಯೂನಿಕ್ಕಾಗಿತ್ತು. ಸುಮಾರು ಜನ ಕಾಯಿ ಹೊಡಿತಾಯಿದ್ರು ಅಲ್ಲಿ. ಸೊ ನೀವು ನೋಡ್ಬೋದು, ಇಲ್ಲಿ ಕಾಯಿ ಹೊಡಿಯೋಕ್ಕಂತಲೇ ಪ್ರತ್ಯೇಕ ಒಂದು ಜಾಗ ಮಾಡಿದ್ದಾರೆ. ಸೊ ಮೇ ಬಿ ಇದೊಂದು ರಾಡಲ್ಲಿ ಕಾಯಿ ಹೊಡಿಯೋಕ್ಕೆ ಫಿಟ್ ಮಾಡಿದ್ದಾರೆ. ಹಾಗೆ ಕಾಯಿ ಹೊಡ್ಕೊಂಡು ಸುಮಾರು ಜನ ದೇವಿ ದರ್ಶನಕ್ಕೆ ಬರ್ತಾಯಿದ್ರು. ಸೊ ನೀವು ನೋಡ್ಬೋದು, ಸುಮಾರು ಜನ, ಎಷ್ಟೊಂದು ಜನ ದೇವಿ ದರ್ಶನ ಮಾಡೋಕ್ಕೆ ಹೋಗ್ತಾಯಿದ್ರು. ಕ್ಯೂ ಸುಮಾರು ದೂರ ಇತ್ತು ಮತ್ತು ಸಿಕ್ಕಾಪಟ್ಟೆ ಜನ ಸೇರಿದರು ಸಪ್ಪಲಮ್ಮ ಜಾತ್ರೆಯಲ್ಲಿ. ಹಾಗೆ ಆಚೆ ಕಡೆ ಬಂದೆ, ಇಲ್ಲಿ ಯಜಮಾನ್ರು ಹಣ್ಣು ಕಾಯಿ ಎಲ್ಲ ಮಾರ್ತಿದ್ರು ದೇವಸ್ಥಾನ ಆಚೆ ಕಡೆ. ಸೊ ಯಾರು ಬೇಕಾದರೂ ಪೂಜೆ ಸಾಮಾನು ತೊಗೊಂಡು ಒಳಗೆ ಹೋಗ್ಬೋದು. ಮತ್ತು ಹಂಗೆ ಕಣ್ಣಾರ್ಸಿ ನೋಡಿದ್ರೆ ನಮ್ಮ ವಿಧ ವಿಧವಾದ ತಿಂಡಿ ಪದಾರ್ಥಗಳು ಯಜಮಾನರು ಇಲ್ಲಿ ವ್ಯಾಪಾರ ಮಾಡ್ತಿದ್ರು. ಸೊ ಅಲ್ಲೊಂದು ವೀಡಿಯೋ ಮಾಡ್ಕೊಂಡು ಹಂಗೆ ನಿಧಾನಕ್ಕೆ ಸಂತೆ ಕಡೆ ನೋಡಿದೆ. ಸೊ ಈ ಸಂತೆಯಲ್ಲಿ ನೋಡಬೇಕಾದ್ರೆ ನಿಮ್ಗೆ ನೆನಪಾಗೋದು ಹಳೆಯ ದಿನಗಳು. ಸೊ ನಾವು ಚಿಕ್ಕ ಹುಡುಗರು ಇರಬೇಕಾದ್ರೆ ಸಂತೆಗೆ ಹೋಗೋದು ತುಂಬ ಇಷ್ಟ ಆಗ್ತಿತ್ತು. ದೊಡ್ಡವ್ರು ಕಾಸು ಕೊಡೋರು, ಇಸ್ಕೊಂಡು ಸಂತೆಗಳಿಗೆಲ್ಲ ಹೋಗ್ತಿದ್ವಿ. ಸೊ ನೆನಪಾಗುತ್ತೆ ನೋಡಿ, ಇಲ್ಲಿ ವಿಧ ವಿಧದ ಮಿಕ್ಸ್ಚರ್ಗಳು, ಪಕೋಡ ಮತ್ತು ಈ ಮುಖವಾಡಗಳು ಇತ್ತೀಚೆಗೆ ತುಂಬ ಫೇಮಸ್ ಆಗಿಬಿಟ್ಟಿದೆ. ಇದನ್ನೆಲ್ಲ ಮುಗಿಸ್ಕೊಂಡು ನಾನು ಸೀದಾ ಹೊರಟಿದ್ದೆ ವರ್ತೂರು ಸಂತೋಷ್ ಅವರ ಚಪ್ರ ಹತ್ರ. ಇಲ್ಲಿ ನೋಡಿ, ಸುಮಾರು ಒಂದು 10,000ದಿಂದ 15,000 ಜನಕ್ಕೆ ಊಟ ಬಡಿಸ್ತಿದ್ರು. ಪ್ರತಿ ಒಂದು ಪಾತ್ರೆಯಲ್ಲೂ ಕೂಡ ಟೊಮೆಟೊ ಬಾತ್.
ಇಲ್ಲ, ಸಿಕ್ಕಿರೋ ಊಟ ಬಿಡ್ಕೊಡ್ದು.
ಅವನ ಹೆಸರು ಮೀನುಗಳನ್ನು
ಸಿಕ್ಕಿರೋ ಊಟ ಬಿಡ್ಕೊಡ್ದಣ, ಯಾವಾಗ ಕೊಡ್ಬೇಕು ಇಷ್ಟ ಹೇಳಕ್ ಇಷ್ಟಪಡ್ತೀನಿ.
ಸೂಪರ್.
ಏನು ಸಖತ್ತಾಗಿತ್ತು ಗೊತ್ತಾ ಹೋರಿಗಳು ಮಾತ್ರ. ಒಂದೊಂದು ಹೋರಿಗಳು ಬಾಡಿ ನೋಡೋಕ್ಕೆ ಕಣ್ಣುಗಳು ಸಾಲದು ಗುರು. ಯಪ್ಪ, ಎಷ್ಟು ವೈಟಾಗಿದೆ ನೋಡಿ ಇದು. ಏನು ಜನ ಮುಗಿ ಬೀಳ್ತಾಯಿದ್ರು ಇಲ್ಲಿ. ಒಬ್ಬೊಬ್ಬರು ಒಂದೊಂದು ಸೆಲ್ಫಿ ತೊಗೊಳಕ್ಕೆ, ಫೋಟೋ ತೊಗೊಳಕ್ಕೆ, ವೀಡಿಯೋ ತೊಗೊಳಕ್ಕೆ ಸಖತ್ತಾಗಿ ಮುಗಿ ಬೀಳ್ತಾಯಿದ್ರು. ಸೊ ಇಲ್ಲೊಂದು ಹೋರಿ ಇದೆ ನೋಡಿ, ಈ ಕಪ್ಪು ಕಲರು, ಇದೊಂದು ಮಾತ್ರ ಡಿಫ್ರೆಂಟಾಗಿ ಕಾಣಿಸ್ತಾಯಿತ್ತು ಗುರು. ಯಾರು ಇದತ್ರ ಬಂದು ಫೋಟೋ ತೊಗೊಳಕ್ಕೆ ಧೈರ್ಯ ಮಾಡ್ತಾ ಇರಲಿಲ್ಲ. ನಾನು ಲಾಸ್ಟಲ್ಲಿ ಒಂದು ವೀಡಿಯೋ ಮಾಡಿಕೊಂಡೆ, ಸೂಪರಾಗಿತ್ತು ಗುರು ಈ.